ಯಾರ್ ಬೇಕಾದ್ರೂ ಹೆಲಿಕಾಪ್ಟರ್ ಖರೀದಿ ಮಾಡ್ಬೋದಾ? ಹಾಗಾದ್ರೆ ಅದರ ಬೆಲೆ ಎಷ್ಟು? ಹೆಲಿಕಾಪ್ಟರ್ ಖರೀದಿಗೆ ಕನಸು ಕಾಣುವವರು ಅನೇಕರಿದ್ದಾರೆ. ಆದ್ರೆ ಈ ಕನಸು ನೆರವೇರೋದಕ್ಕೆ ಸಿವಿಲ್ ಏವಿಯೇಷನ್ ಅನುಮತಿ, ಭಾರಿ ವೆಚ್ಚ ಹಾಗೂ ನಿರ್ವಹಣಾ ಜವಾಬ್ದಾರಿಗಳೇ ದೊಡ್ಡ ಸವಾಲು. ಹೆಲಿಕಾಪ್ಟರ್ ಯಾರ್ ಬೇಕಾದ್ರೂ ಖರೀದಿ ಮಾಡ್ಬೋದು ರೀ, ಆದ್ರೆ ಅನುಮತಿ ಇಲ್ಲದೆ ಸಾಧ್ಯವಿಲ್ಲ. ನಿರ್ವಹಣೆ ವೆಚ್ಚ ವರ್ಷಕ್ಕೆ ಕೋಟಿವರೆಗೂ ಆಗುತ್ತೆ. ಹಾಗಿದ್ರೆ ಒಂದು ಹೆಲಿಕಾಪ್ಟರ್ ಹೊಂದುವ ಕನಸು ಕೆಲವರಿಗೆ ಅತಿರೇಕವಾಗಿ ಕಾಣಿಸಬಹುದಾದರೂ ಇತ್ತೀಚಿನ ದಿನಗಳಲ್ಲಿ ಈ ಕನಸು ಸಾಕಾರಗೊಳ್ಳುತ್ತಿರುವವರ ಸಂಖ್ಯೆ ಇಳಿಯುತ್ತಿಲ್ಲ. ಬಹುತೇಕ ಸಿನಿತಾರಗಳು, ರಾಜಕಾರಣಿಗಳು, ಉದ್ಯಮಿಗಳು ಈಗಾಗಲೇ ತಮ್ಮ ಖಾಸಗಿ ಹೆಲಿಕಾಪ್ಟರ್ಗಳಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಆದರೆ ಒಂದು ಸಾಮಾನ್ಯ ನಾಗರಿಕನಿಗೆ ಇದು ಸಾಧ್ಯವೇ ಅನ್ನೋದ್ರ ಬಗ್ಗೆ ಬಹುತೇಕ ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಹೆಲಿಕಾಪ್ಟರ್ ಖರೀದಿಗೆ ಸರಿಸುಮಾರು 15 ಕೋಟಿಯಿಂದ ಆರಂಭವಾಗಿ 40 ಕೋಟಿ ಮೇಲ್ಪಟ್ಟ ಬೆಲೆ ಬರುವಂತಹ ಬೆಲ್, ಏರ್ಬಸ್, ವೆಸ್ಟ್ಲ್ಯಾಂಡ್ ಮುಂತಾದ ಮಾದರಿಗಳು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಹೀಗೆ 4 ಸೀಟರ್ನಿಂದ ವಿಐಪಿ ಎಡಿಷನ್ಗಳವರೆಗೂ ಆಯ್ಕೆ ಸಿಗುತ್ತೆ. ಹೆಲಿಕಾಪ್ಟರ್ ನಿರ್ವಹಣೆ ಸಾಧಾರಣ ಬಂಡವಾಳ ರೀ. ಒಂದು ಗಂಟೆ ಹಾರಾಟಕ್ಕೆ 200ರಿಂದ 300 ಲೀಟರ್ ಇಂಧನ ಬೇಕಾಗುತ್ತೆ. ವರ್ಷಕ್ಕೆ 1ರಿಂದ 2 ಕೋಟಿ ತನಕ ನಿರ್ವಹಣಾ ವೆಚ್ಚ ಬರುತ್ತೆ. ಇದರೊಳಗೆ ಫ್ಯೂಯಲ್, ಪೈಲಟ್ ಸಂಬಳ, ಹ್ಯಾಂಗರ್ ಬಾಡಿಗೆ, ಇಂಜಿನ್ ಸರ್ವಿಸ್, ಡಿಜಿಸಿಎ ಲೈಸೆನ್ಸ್ ಮೊದಲಾದವುಗಳು ಕೂಡ ಸೇರ್ಕೊಳ್ಳುತ್ತೆ. ಹೆಲಿಕಾಪ್ಟರ್ ಓಡಿಸಲು ನೀವು ಖಾಸಗಿ ಪೈಲಟ್ ಲೈಸೆನ್ಸ್ ಹೊಂದಿದ್ರೆ ಸಾಕು. ಆದ್ರೆ ಇದನ್ನ ಪಡೆಯೋದಿಕ್ಕೆ ಕನಿಷ್ಠ 150 ಗಂಟೆಗಳ ತರಬೇತಿ ಅಗತ್ಯವಿರುತ್ತೆ. ಇದರ ವೆಚ್ಚ 30 ಲಕ್ಷದವರೆಗೂ ಸಹ ಏರುತ್ತದೆ. ಅಥವಾ ಮಾಸಿಕ 2ರಿಂದ 5 ಲಕ್ಷದವರೆಗೆ ಸಂಬಳದ ಪೈಲಟ್ ಅನ್ನ ನೇಮಕ ಮಾಡಬಹುದು. ಹಾಗೆಯೇ ಇದಲ್ಲದೆ ಹೆಲಿಕಾಪ್ಟರ್ಗೆ ವಿಮೆ ಮಾಡುವುದು ಸಹ ಕಡ್ಡಾಯ, ಅಂದ್ರೆ ಇನ್ಸೂರೆನ್ಸ್ ಕೂಡ ಕಡ್ಡಾಯವಾಗಿರುತ್ತೆ. ವಾರ್ಷಿಕ ಪ್ರೀಮಿಯಂ 10 ಲಕ್ಷದಿಂದ 50 ಲಕ್ಷದವರೆಗೆ ಬರುವ ಸಾಧ್ಯತೆ ಇದೆ. ಹೀಗೆ ಖರೀದಿಯ ಸಮಯದಲ್ಲಿ 18% ಜಿಎಸ್ಟಿ ಕೂಡ ವಿಧಿಸಲಾಗುತ್ತೆ. 20 ಕೋಟಿ ಬೆಲೆ ಬಾಳುವ ಹೆಲಿಕಾಪ್ಟರ್ಗೆ 3.6 ಕೋಟಿ ಪೂರಕ ತೆರಿಗೆ ಆಗುತ್ತದೆ. ಹೆಲಿಕಾಪ್ಟರ್ ಖರೀದಿಗೆ ಮುಂದಾಗುವ ಮೊದಲು ಎಲ್ಲ ನಿಯಮ, ಅನುಮತಿ ಹಾಗೂ ದೀರ್ಘಕಾಲೀನ ನಿರ್ವಹಣಾ ಲೆಕ್ಕಾಚಾರಗಳನ್ನ ಸರಿಯಾಗಿ ವಿಶ್ಲೇಷಿಸಬೇಕು. ಸಿವಿಲ್ ಏವಿಯೇಷನ್ ಸಚಿವಾಲಯ ಹಾಗೂ ಡಿಜಿಸಿಎ ನಿಯಮಾವಳಿಗಳನ್ನ ತಪ್ಪದೇ ಪಾಲನೆ ಮಾಡಬೇಕು. ಹೆಲಿಕಾಪ್ಟರ್ ಖರೀದಿಸಲು ಯಾರಿಗೂ ನಿರ್ಬಂಧವಿಲ್ಲ. ಆದರೆ ಪಟ್ಟಿ ಮಾಡಿದ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡ್ರೆ ಇದು ಕೇವಲ ದುಬಾರಿ ಖರೀದಿ ಅಷ್ಟೇ ಅಲ್ಲದೆ ನಿತ್ಯ ನಿರ್ವಹಣೆಯ ಹೊಣೆಗಾರಿಕೆಯೂ ಹೌದು.